ಸಮಸ್ತ ವೀಕ್ಷಕರಿಗೆ ಡಾಕ್ಟರ್ ಗುರುಪ್ರಸಾದ್ ಮಾಡುವಂತಹ ನಮಸ್ಕಾರಗಳು. ಆತ್ಮೀಯ ರೈತ ಬಾಂಧವರೇ, ಈ ವಿಡಿಯೋದಲ್ಲಿ ಇನ್ನೊಂದು ಹೊಸ ವಿಚಾರವನ್ನು ತಿಳಿದುಕೊಳ್ಳೋಣ. ರೈತರ ಅನೇಕ ಅನಿವಾರ್ಯ ಕೆಲಸ ಕಾರ್ಯಗಳಲ್ಲಿ ಬೆಳೆಯ ರಕ್ಷಣೆ ಪ್ರಮುಖವಾದದ್ದು. ಒಂದು ಕೀಟಗಳಿಂದ, ರೋಗಗಳಿಂದ ರಕ್ಷಣೆ ಆದರೆ, ಇನ್ನೊಂದು ಕಾಡು ಪ್ರಾಣಿಗಳಿಂದ, ಪಕ್ಷಿಗಳಿಂದನೂ ಕೂಡ ನಮ್ಮ ಬೆಳೆಯನ್ನು ಕಾಪಾಡ್ಕೋಬೇಕಾದಂಥ ಅನಿವಾರ್ಯತೆ ಇದೆ. ಈ ರೋಗ ಮತ್ತು ಕೀಟಗಳನ್ನು ನಿಯಂತ್ರಿಸಲಿಕ್ಕೆ ರೈತರು ಅನಿವಾರ್ಯವಾಗಿ ಕೀಟನಾಶಕಗಳನ್ನು ಸ್ಪ್ರೇ ಮಾಡಲಿಕ್ಕೆ ಅಥವಾ ಔಷಧಿ ಗೊಬ್ಬರಗಳನ್ನು ಸ್ಪ್ರೇ ಮಾಡಲಿಕ್ಕೂ ಕೂಡ ನಾವು ಸ್ಪ್ರೇ ಮಾಡುವಂತಹ ವಿಧಾನವನ್ನ ಬಳಸ್ತಾ ಇದ್ದೀವಿ. ಈ ಸ್ಪ್ರೇ ಮಾಡಲಿಕ್ಕೆ ನಾವು ಚಾರ್ಜಬಲ್ ಕ್ಯಾನ್ಗಳನ್ನ ಬಳಸ್ತಾ ಇದ್ದೀವಿ ಅಥವಾ ಪೆಟ್ರೋಲ್ ಚಾಲಿತ ಪಂಪ್ಗಳನ್ನ ಬಳಸ್ತಾ ಇದ್ದೀವಿ. ಚಾರ್ಜಬಲ್ ಕ್ಯಾನ್ಗಳನ್ನ ಬೆನ್ನಿಗೆ ಹಾಕೊಂಡು ಹೊಡೆಯುವಂತಹ ಕ್ಯಾನ್ಗಳನ್ನ ಬಳಸ್ತಾ ಇರ್ತಕ್ಕಂಥದ್ದು ಈಗ ನೀವೆಲ್ಲರೂ ನೋಡ್ತಾ ಇದ್ದೀರಾ. ಅದರಲ್ಲೂ ಈಗ double battery charger, single battery charger ಅನ್ನುವಂತಹ ಎರಡು ವಿಧಾನಗಳನ್ನ ನಾವು ಬೆನ್ನಿಗೆ ಹಾಕೊಂಡು ಹೊಡೆಯುವಂತಹ ಔಷಧಿ ಕ್ಯಾನ್ಗಳಲ್ಲಿ ಬಳಸ್ತಾ ಇದ್ದೀವಿ. ಒಬ್ಬ ರೈತ ಒಂದು ಡ್ರಮ್ ಔಷಧಿ ಹೊಡಿಬೇಕು ಅಂತ ಅಂದಾಗ ಅದರಲ್ಲಿ ಹಾಕುವಂತಹ ರಾಸಾಯನಿಕಗಳು, ಗೊಬ್ಬರಗಳ ಖರ್ಚು ಕನಿಷ್ಠ 1,000 ರೂಪಾಯಿದಿಂದ 5,000 ರೂಪಾಯಿಗಳವರೆಗಿನ ಬೆಲೆಯ ಔಷಧಿಗಳನ್ನು ಒಂದು ಡ್ರಮ್ಮಿಗೆ ಹಾಕ್ತಾ ಇರ್ತೀವಿ. ಈ ಡ್ರಮ್ಮನ ಲೆಕ್ಕದಲ್ಲಿ ಒಂದು ಎಕರೆಗೆ 3ರಿಂದ 4 ಡ್ರಮ್ ಹೋಗ್ತಾ ಇದೆ ಅಂತ ಅಂದ್ರೆ ಔಷಧಿ ಸ್ಪ್ರೇಗೆ, ಅದು ಒಂದು ಡ್ರಮ್ ಔಷಧಿ ಉಳಿದ್ರೆ ಒಬ್ಬ ರೈತನಿಗೆ 5,000ರಿಂದ 6,000 ರೂಪಾಯಿ ಅಥವಾ ಕನಿಷ್ಠ 1,500 ರೂಪಾಯಿ ರೊಕ್ಕ ಉಳಿಯುತ್ತೆ. ಹಾಗಾದ್ರೆ ಅಂತ ಒಂದು ವಿನೂತನ ತಂತ್ರಜ್ಞಾನವನ್ನ ನಾವು ಯಾವ ರೀತಿ ಬಳಸ್ಕೋಬಹುದು? ರೈತರಿಗೆ ಸ್ಪ್ರೇನು ಹಗುರ ಆಗ್ಬೇಕು, ಮತ್ತೆ ಹೊಡಿತಾ ಇರ್ತಕ್ಕಂಥ ಔಷಧಿ ಕಡಿಮೆ ಡ್ರಮ್ಗಳಲ್ಲಿ ಹೆಚ್ಚು ಬೆಳೆಯನ್ನ ಸ್ಪ್ರೇ ಮಾಡ್ಲಿಕ್ಕೆ ಸಾಧ್ಯ ಆಗ್ಬೇಕು ಅಂತ ಡಿವೈಸ್ಗಳನ್ನ ಹುಡುಕ್ತಾ ಇದ್ದೆ. ಆ ಡಿವೈಸ್ಗಳನ್ನ ಹುಡುಕುವಂತ ಸಂದರ್ಭದಲ್ಲಿ, ಅಂತ ಹುಡುಕಾಟದಲ್ಲಿ ನನಗೆ ಕಂಡಂತ ಒಂದು ವಿಶೇಷವಾದ ಉತ್ಪನ್ನ ಬ್ಲೋಯರ್ ಸ್ಪ್ರೇಯರ್. ಈ ಬ್ಲೋಯರ್ ಸ್ಪ್ರೇಯರ್ ಇತ್ತೀಚೆಗೆ ವಿನೂತನವಾಗಿ ಬಂದಿದೆ. ಇದರಲ್ಲಿ ಒಂದು ಫ್ಯಾನ್ ಇರುತ್ತೆ. ಇದು ನಿಮ್ಮ ಕ್ಯಾನಿನ ಸಂಪರ್ಕದಿಂದಲೇ ಚಲಾವಣೆ ಆಗುತ್ತೆ. ನಿಮ್ಮ ಕ್ಯಾನಿನ ಕೆಪಾಸಿಟಿಗೆ ಅನುಗುಣವಾಗಿ ಇದನ್ನ ಹೆಚ್ಚು ಕಡಿಮೆ ಮಾಡಿಕೊಂಡು ಸ್ಪೀಡ್ ಆಗಿ ಕೂಡ ಅದನ್ನ ಸ್ಪ್ರೇ ಮಾಡ್ಬೋದು. ಕನಿಷ್ಠ 3 ಬ್ಯಾರಲ್ ಔಷಧಿ ಸ್ಪ್ರೇಗೆ ಬಳಕೆ ಆಗ್ತಾ ಇದೆ ಅಂದ್ರೆ ಇದನ್ನ ಬಳಸೋದ್ರಿಂದ ಒಂದು ಡ್ರಮ್ ಔಷಧಿಯನ್ನ ಕಡಿಮೆ ಮಾಡ್ಕೊ. ಒಂದು ಪೆಟ್ರೋಲ್ ಪಂಪ್ನ ರೀತಿಯಲ್ಲಿ ನಿಮ್ಮ ಔಷಧಿಯ ಹನಿಗಳನ್ನ ಅತ್ಯಂತ ಸಣ್ಣ ಹನಿಗಳಾಗಿ ಗಾಳಿಯಲ್ಲಿ ಚೆದರಿಸೋದ್ರಿಂದ ಹೆಚ್ಚು ಜಾಗವನ್ನ ಆವರಿಸ್ಕೊಳ್ಲಿಕ್ಕೂ ಕೂಡ ಈ ಬ್ಲೋಯರ್ ಸ್ಪ್ರೇಯರ್ ಸಪೋರ್ಟ್ ಮಾಡುತ್ತೆ. ಆದ್ರಿಂದ ಕಡಿಮೆ ಸಮಯದಲ್ಲಿ ಹೆಚ್ಚು ಜಾಗವನ್ನ ಆವರಿಸ್ಕೊಳ್ಳೋ ರೀತಿಯಲ್ಲಿ ಇದರಿಂದ ಸ್ಪ್ರೇ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಕನಿಷ್ಠ 3ರಿಂದ 4 ಬ್ಯಾರಲ್ ಖರ್ಚಾಗೋ ಜಾಗದಲ್ಲಿ ಒಂದು ಬ್ಯಾರಲ್ ಔಷಧಿ ಕಡಿಮೆ ಆಗುತ್ತೆ. ಅಂದ್ರೆ 4 ಬ್ಯಾರಲ್ ಹೋಗೋ ಜಾಗದಲ್ಲಿ 3 ಬ್ಯಾರಲ್ ಆಗುತ್ತೆ. ಇದು ಈ ಬ್ಲೋಯರ್ ಸ್ಪ್ರೇಯರ್ನ ಮತ್ತೊಂದು ಪ್ರಯೋಜನ. ಆದ್ರಿಂದ ಒಂದು ಎಕರೆಗೆ ಹೊಡೆಯುವಂತಹ ಔಷಧಿಗಳಲ್ಲಿ 4,000 ರೂಪಾಯಿದ ಔಷಧಿ ಹೊಡಿತಾ ಇದೀವಿ ಅಂದ್ರೆ 3,000 ರೂಪಾಯಿದಷ್ಟು ಔಷಧಿ ಒಳಗೆ ನೀವು ಒಂದು ಎಕರೆಯನ್ನ ಕವರ್ ಮಾಡ್ಕೊಂಡ್ ಬರ್ಬೋದಾದಂಥ ಸಾಧ್ಯತೆ ಈ ಬ್ಲೋಯರ್ ಸ್ಪ್ರೇಯರ್ ನಿಮಗೆ ಒದಗಿಸಿಕೊಡುತ್ತೆ. ಈ ಬ್ಲೋಯರ್ ಸ್ಪ್ರೇಯರ್ ಬೇಕು ಅಂದ್ರೆ ನೀವು ಶಿವ ಆಗ್ರೋ ಕೆಮಿಕಲ್ಸ್ ಅನ್ನ ಸಂಪರ್ಕ ಮಾಡಿ. ಶುಂಠಿ, ಅಡಿಕೆ ಬೆಳೆಯಲ್ಲಿ ಕಳೆನಾಶಕಗಳನ್ನು ಸ್ಪ್ರೇ ಮಾಡುವಾಗ ಅಥವಾ ಜೈವಿಕ ಗೊಬ್ಬರಗಳನ್ನು ಸ್ಪ್ರೇ ಮಾಡುವಂಥ ಸಂದರ್ಭದಲ್ಲಿ, ನೆಲವನ್ನು ತೊಯಿಸುವಂಥ ಕೆಲಸಗಳಲ್ಲಿ ಇದು ಅತ್ಯಂತ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಶುಂಠಿ, ಭತ್ತ, ಜೋಳ ಇವುಗಳಲ್ಲೆಲ್ಲ ಈ ಬ್ಲೋಯರ್ ಸ್ಪ್ರೇಯನ್ನು ಅತ್ಯಂತ ಅದ್ಭುತವಾಗಿ ಬಳಸ್ಕೋಬಹುದು. ಮೇಲಿರುವ ಒಂದು ಬಟನನ್ನು ಒತ್ತುವ ಮೂಲಕ ಈ ಬ್ಲೋಯರ್ ಸ್ಪ್ರೇಯರನ್ನು ಚಾಲೂ ಮಾಡ್ಬೋದು. ಮತ್ತು ಕ್ಯಾನಿನಲ್ಲಿರುವಂಥ ಔಷಧಿ ಎಷ್ಟು ಪ್ರಮಾಣ ಹೋಗಬೇಕು ಅನ್ನುವಂಥ ನಾಬ್ ಏನಿದೆ ಅದ್ರ ಮೂಲಕನೇ ನಾವು ಈ ಬ್ಲೋಯರ್ ಸ್ಪ್ರೇಯಲ್ಲಿ ಎಷ್ಟು ಜೋರಾಗಿ ಔಷಧಿ ಹೋಗಬೇಕು ಅಥವಾ ಕಡಿಮೆ ಹೋಗಬೇಕು ಅನ್ನೋದನ್ನು ಕೂಡ ನಿಯಂತ್ರಣ ಮಾಡ್ಬೋದು. ಕ್ಯಾನ್ನಿಂದ ಬರುವಂತಹ ಔಷಧಿಯನ್ನು ವೇಗಗೊಳಿಸಿ ಹೆಚ್ಚು ಸಣ್ಣ ಹನಿಗಳಾಗಿ ಈ ಬ್ಲೋಯರ್ ಸ್ಪ್ರೇಯರ್ ಮಾಡೋದ್ರಿಂದ ಎಲ್ಲ ಎಲೆಗಳು ಬೇಗ ತೊಯ್ಯೋದ್ರಿಂದ ನೀವು ಮುಂದೆ ಸಾಗಲಿಕ್ಕೆ ಅನುಕೂಲ ಆಗುತ್ತೆ. ನಿಮಗೆ ಯಾವ ನಾಜಲ್ ಬೇಕೋ ಆ ನಾಜಲನ್ನು ಇದಕ್ಕೆ ಅಪ್ಲೈ ಮಾಡ್ಕೊಳ್ಲಿಕ್ಕೂ ಕೂಡ ಇದರಲ್ಲಿ ಅವಕಾಶ ಇದೆ. ಇದರ ಬೆಲೆ ಕೇವಲ 2000 ರೂಪಾಯಿ ಆಗುತ್ತೆ. ನೀವು ಒಂದು ಸ್ಪ್ರೇ ಮಾಡಿದಾಗ ಒಂದು ಬ್ಯಾರಲ್ ಔಷಧಿಯ ಖರ್ಚು ಉಳಿತು ಅಂದ್ರೆ ಈ ಬ್ಲೋಯರ್ನ ಕಾಸ್ಟ್ ಬಂತು ಅಂತ ಹೇಳಿ. ಬ್ಲೋಯರ್ ಸ್ಪ್ರೇಯರ್ ಬೇಕು ಅಂತ ಅಂದ್ರೆ ನೀವು ಶಿವ ಆಗ್ರೋ ಕೆಮಿಕಲ್ಸ್ ಅನ್ನ ಭೇಟಿಯಾಗ್ಬೋದು. ಹೆಚ್ಚಿನ ಮಾಹಿತಿಗಾಗಿ ಶಿವ ಆಗ್ರೋ ಕೆಮಿಕಲ್ಸ್, ಶಿರಾಳಕೊಪ್ಪ. ದೂರವಾಣಿ ಸಂಖ್ಯೆ 9019266678. ಈ ದೂರವಾಣಿಗೆ ಕರೆ ಮಾಡ್ಬೋದು. ನೀವು ಉಪಯೋಗಿಸಿ ನೋಡಿ, ಚೆನ್ನಾಗಿತ್ತು ಅಂದರೆ ಮತ್ತೆ ಉಳಿದ ರೈತರಿಗೂ ಕೂಡ ಈ ಬ್ಲೋಯರ್ ಸ್ಪ್ರೇಯರ್ ಬಗ್ಗೆ ಮಾಹಿತಿಯನ್ನು ಕೊಡಿ. ಶಿವ ಆಗ್ರೋ ಕೆಮಿಕಲ್ಸ್ ಜೈವಿಕ ಮತ್ತು ಸಾವಯವ ಗೊಬ್ಬರಗಳ ವಿಶೇಷವಾದಂಥ ಮಳಿಗೆ. ಸಮಯ ಬೆಳಗ್ಗೆ 8:30ರಿಂದ 10:30, ಸಂಜೆ 5ರಿಂದ 9 ಗಂಟೆವರೆಗೂ ಮಾತ್ರ ತೆರೆದಿರುತ್ತೆ. ಯಾವುದೇ ಬೆಳೆಗಳ ರೋಗ ಸಂಬಂಧಿತವಾದಂತಹ, ಇಳುವರಿ ಸಂಬಂಧಿತವಾದಂತಹ ಯಾವುದೇ ಸಮಸ್ಯೆಗಳಿಗೆ ಶಿವ ಆಗ್ರೋ ಕೆಮಿಕಲ್ಸ್ ಅನ್ನ ಭೇಟಿ ಮಾಡಬಹುದು. ಮತ್ತೊಂದು ಹೊಸ ವಿಚಾರದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.